ಏನಿಲ್ಲ, ಕಷ್ಟಪಟ್ಟು ದುಡೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದುಡ್ಡು ಕೊಟ್ಟರೆ ಆಗುತ್ತೇನೋ, ನಮ್ಮನ್ನು ಆ್ಯಕ್ಟ್ ಮಾಡಿಸ್ತಾರೆ ಅನ್ನೋ ಒಂದು ಥಾಟ್ನ ಬಿಟ್ಬಿಡಿ. ಎಲ್ಲ ಕಡೆ ಅದು ನಡೆಯಲ್ಲ, ಅದು ಆ್ಯಕ್ಚುಲಿ ಸುಳ್ಳು. ನಮ್ಮ ಇಂಡಸ್ಟ್ರಿಲಂತೂ ನಾನು ಯಾರನ್ನೂ ನೋಡಿಲ್ಲ ದುಡ್ಡು ಕೊಟ್ಟು ಇಂಡಸ್ಟ್ರಿಗೆ ಬಂದಿರೋರನ್ನ, ನಾನಂತೂ ಯಾರನ್ನೂ ನೋಡಿಲ್ಲ. ಸೊ ಯಾವುದಕ್ಕೂ ಹೆದರ್ಕೊಳ್ದಿರ ಧೈರ್ಯವಾಗಿ ನನ್ನ ಕೈಲಾಗುತ್ತೆ, ಮಾಡ್ತೀನಿ, ಮಾಡಬೇಕು ಅಂತ ಅಂದ್ಕೊಂಡವ್ರಿಗೆ ಖಂಡಿತವಾಗ್ಲೂ ಚಾನ್ಸ್ ಸಿಗುತ್ತೆ.
ಅಂದರೆ ಈ ರೀತಿಯಾಗಿ ಅವಕಾಶಗಳು ಸಿಗದೆ ತುಂಬ ಜನ ಅವಕಾಶಗಳಿಗೋಸ್ಕರ ಪರಿತಪಿಸ್ತಾ ಇರ್ತಾರೆ, ಸ್ಟ್ರಗಲ್ ಮಾಡಿ ಕೈ ಬಿಟ್ಬಿಟ್ಟಿರ್ತಾರೆ. ಸೊ ಅವರೆಲ್ಲರಿಗೂ ಕೂಡ ನೀವು ನೊಂದಿದ್ದೀರಾ, ಬೆಂದಿದ್ದೀರಾ ಆ್ಯಂಡ್ ಒಂದು ಗೋಲ್ನ ರೀಚ್ ಆಗ್ತಾ ಇದ್ದೀರಾ, ಬೆಳೀತಾ ಇದ್ದೀರಾ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ಕಷ್ಟಪಟ್ಟು ದುಡೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದೇ ಏನೋ ಮಧ್ಯದಲ್ಲಿ ಈ ಕೆಲವು ಕಡೆ ಆಗ್ತಿದೆ ಅದು, ದುಡ್ಡು ಕೊಟ್ಟು ನಾವು ಆ್ಯಕ್ಟ್ ಮಾಡ್ಬೋದು, ಎಲ್ರಿಗೂ ಆಸೆಗಳಿರುತ್ತಲ್ವ, ದುಡ್ಡು ಕೊಟ್ಟರೆ ಆಗುತ್ತೇನೋ, ನಮ್ಮನ್ನು ಆ್ಯಕ್ಟ್ ಮಾಡಿಸ್ತಾರೆ ಅನ್ನೋ ಒಂದು ಥಾಟ್ನ ಬಿಟ್ಬಿಡಿ. ಎಲ್ಲ ಕಡೆ ಅದು ನಡೆಯಲ್ಲ, ಅದು ಆ್ಯಕ್ಚುಲಿ ಸುಳ್ಳು. ನಮ್ಮ ಇಂಡಸ್ಟ್ರಿಲಂತೂ ನಾನು ಯಾರನ್ನೂ ನೋಡಿಲ್ಲ ದುಡ್ಡು ಕೊಟ್ಟು ಇಂಡಸ್ಟ್ರಿಗೆ ಬಂದಿರೋರನ್ನ, ನಾನಂತೂ ಯಾರನ್ನೂ ನೋಡಿಲ್ಲ. ಸೊ ನೀವು ಕಷ್ಟಪಟ್ಟರೆ ಇವತ್ತಾಗಿಲ್ವಾ ಮತ್ತೆ ನಾಳೆ ಮರಳಿ ಯತ್ನವ ಮಾಡಿ, ಮರಳಿ ಯತ್ನವ ಮಾಡಿ ಅಂತ ಹೇಳ್ದಾಗೆ, ಸೊ ಇವತ್ತಾಗಿಲ್ಲ ಅಂದರೆ ನಾಳೆ ಆಗುತ್ತೆ, ನಾಳೆ ಆಗಿಲ್ವಾ ನಾಳಿದ್ದಂತೂ ಖಂಡಿತವಾಗ್ಲೂ ಆಗೇ ಆಗುತ್ತೆ. ನಿಮ್ಮ ಕಷ್ಟ ನೀವು ಕಷ್ಟಪಡ್ತಿರೋ ದೇವ್ರಂತೂ ನೋಡೇ ನೋಡಿರ್ತಾನಲ್ವಾ. ಸೊ ನೀವೆಷ್ಟು ಸ್ಟ್ರಗಲ್ <clears throat> ಪಡ್ತೀರಾ ಆ್ಯಂಡ್ ನೀವೆಷ್ಟು ಕಾನ್ಸಂಟ್ರೇಟ್ ಮಾಡ್ತೀರಾ, ಆ್ಯಕ್ಟಿಂಗ್ ಕ್ಲಾಸಿಗೆ ಸೇರ್ಕೊಳ್ತೀರಾ, ಆ್ಯಕ್ಟಿಂಗ್ ಕಲೀರಿ. ಮನೇಲಿ ಮಿರರ್ ಇರುತ್ತೆ, ಮಿರರ್ ಮುಂದೆ ಆ್ಯಕ್ಟಿಂಗ್ ನೋಡಿ ಕಲ್ತ್ಕೊಳ್ಳಿ. ಈಗಂತೂ ಯೂಟ್ಯೂಬಲ್ಲಿ ಏನು ಹಾಕಿದ್ರೂ ಬರುತ್ತೆ, ಯೂಟ್ಯೂಬಲ್ಲಿ ನೋಡಿಕೊಂಡು. ಆಮೇಲೆ ಈ ದೊಡ್ಡ ದೊಡ್ಡ ಆರ್ಟ್, ನಾನು ಹಾಗೆ ಮಾಡಿದ್ದು. ನಾನು ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳನ್ನ ಅವ್ರ ಕಣ್ಣು ಎಕ್ಸ್ಪ್ರೆಷನ್ಸ್ ಹೆಂಗೆ ಕೊಡ್ತಾರೆ, ಅವ್ರ ಡೈಲಾಗ್ ಹೆಂಗೆ ತೊಗೊಳ್ತಾರೆ. ನನಗೂ ಕಷ್ಟ ಆಯಿತು ಖಂಡಿತವಾಗ್ಲೂ ಸ್ಟಾರ್ಟಿಂಗ್. ನಾನು ಅದರಲ್ಲೂ ಅಪ್ಪಾಜಿ ಬೇರೆ, ನಿಮಗೆ ಗೊತ್ತಲ್ವಾ, ದೊಡ್ಡಣ್ಣ ಸರ್ ಇದ್ದಾರೆ ನಮ್ಮ ಸೀರಿಯಲಲ್ಲಿ, ಅವ್ರ ಮುಂದೆ ಹೆಂಗಪ್ಪ ಆ್ಯಕ್ಟ್ ಮಾಡೋದಂತ ನಾನು ಸಿಕ್ಕಾಪಟ್ಟೆ ಹೆದರ್ಕೊಂಡಿದ್ದೆ. ಅದರಲ್ಲೂ ಫಸ್ಟ್ ಡೇ ಫಸ್ಟ್ ಶಾಟ್ ನನಗೆ ಅವ್ರ ಜೊತೆನೇ ಇತ್ತು. ನನ್ನ ಹಣೆ ಬರಕ್ಕೆ ಸಿಕ್ಕಾಪಟ್ಟೆ ಹೆದರ್ಕೊಂಡ್ಬಿಟ್ಟಿದ್ದೆ. ನಾನು ಡೈರೆಕ್ಟರ್ ಸರಿಗೆ ಹೇಳ್ತಿದ್ದೆ, ಸರ್ ಪ್ಲೀಸ್ ನಂಗೆ ಅವ್ರ ಜೊತೆ ಇಡಬೇಡಿ, ಪ್ಲೀಸ್ ಪ್ಲೀಸ್ ಅಂತ. ಇಲ್ಲ ಮನೆ ಈ ಥರ ಹೆದರ್ಕೊಂಡ್ರೆ ಕಷ್ಟ ಆಗುತ್ತೆ ನೀನು ಆ ಥರ. ಬಟ್ ನಮ್ಮ ಡೈರೆಕ್ಟ್ರು ಫಸ್ಟ್ ಇದು ಪ್ರೀತಮ್ ಶೆಟ್ಟಿ ಸರ್ ಅಂತ, ನಿಜವಾಗ್ಲೂ ಇವತ್ತು ನಾನು ಅವ್ರನ್ನ ನೆನೆಸ್ಕೊಂಡಿಲ್ಲ ಅಂದರೆ ತಪ್ಪಾಗುತ್ತೆ. ಅವರು ಸಿಕ್ಕಾಪಟ್ಟೆ ಹೇಳ್ಕೊಟ್ರು, ನೀನು ತಲೆನೇ ಕೆಡ್ಸ್ಕೊಬೇಡ, ನಿನ್ನ ಅಪ್ಪ ಅಂತಲೇ ಅನ್ಕೋ ಅವ್ರನ್ನ ಅಂತ ಅಂದ್ಬಿಟ್ಟು. ಅವರು ಅಷ್ಟೇ, ಅಪ್ಪಾಜಿ ಅಷ್ಟೇ ಫಸ್ಟ್ ಶಾಟಿಗೆ ಹೋದಾಗ ತುಂಬ ಧೈರ್ಯ ಹೇಳ್ಕೊಟ್ರು. ಆ್ಯಂಡ್ ಅವ್ರ ಕ್ಯಾರೆಕ್ಟರ್ನ ಬಿಟ್ಟು ನಮಗೆ ಹೇಳ್ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಗೊತ್ತಾ. ನಿಜವಾಗ್ಲೂ ಅವಾಗ ನಂಗೆ ಅನಿಸ್ತು, ಓಕೆ ಅಯ್ಯೋ ಎಷ್ಟು ಮುದ್ದು ಇವರು, ಈ ಥರ ಎಲ್ಲ ಒಳ್ಳೆಯವರು. Because ನಿಮಗೆ ಗೊತ್ತಿರಂಗೆ <clears throat> after Ambareesh sir, Doddanna ಸರೇ ಆ ಪ್ಲೇಸ್ನ ತೊಗೊಂಡಿರೋದು. ಅಷ್ಟು ರಗ್ಗಡೋರು ಮತ್ತು ಬೈದ್ಬಿಡ್ತಾರೆ. ನಂಗೆ ಆ ಭಯ ಆಯಿತು, because ಎಲ್ಲರೂ ಹೇಳ್ತಾಯಿದ್ರು ಅಯ್ಯೋ ಅವರು ಆನ್ ಸ್ಪಾಟ್ ಬೈದ್ಬಿಡ್ತಾರೆ, ಸರಿ ಇಲ್ಲ ಅವರು, ಹುಷಾರು ಹುಷಾರು ಅಂತ. ಅದು because select ಆದಾಗ ಇದೆಲ್ಲ ಕೇಳ್ತಾ ಇದ್ದೆ ನಾನು. ಸೊ ಯಾವುದಕ್ಕೂ ಹೆದರ್ಕೊಳ್ದಿರ ಧೈರ್ಯವಾಗಿ ನನ್ನ ಕೈಲಾಗುತ್ತೆ, ಮಾಡ್ತೀನಿ, ಮಾಡಬೇಕು ಅಂತ ಅಂದ್ಕೊಂಡವ್ರಿಗೆ ಖಂಡಿತವಾಗ್ಲೂ ಚಾನ್ಸ್ ಸಿಗುತ್ತೆ. ಆ್ಯಂಡ್ ನಿಮ್ಮ ಎಫರ್ಟ್ ಎಷ್ಟು ಆಗುತ್ತೋ ಅಷ್ಟು ಲುಕ್ ಟೆಸ್ಟ್ಗಳನ್ನ ಅಟೆಂಡ್ ಮಾಡಿ. ಅಲ್ಲಿ ಇನ್ನೂ ಕಲಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಎಲ್ಲರೂ ನೋಡ್ತೀವಲ್ಲ, ತುಂಬ ಜನ ಇರ್ತಾರೆ ಅಲ್ಲಿ, ಒಬ್ಬೊಬ್ಬರು ಹೆಂಗೆ ಆ್ಯಕ್ಟ್ ಮಾಡ್ತಾರೆ ಅಂತ ಹಿಂಗೆ ಕುತ್ಕೊಂಡು ಹಿಂಗೆ ನೋಡ್ತಾ ಇರ್ತೀವಿ. ಸೊ ಹಂಗೆ ನೋಡಿ ನೋಡಿ ನಮಗೆ ಬಂದ್ಬಿಡುತ್ತೆ. ನನಗೆ ಅದೇ ಆಗಿದ್ದು, ಫಸ್ಟು ಡೈಲಾಗ್ ಶೀಟ್ ಇಟ್ಕೊಂಡು ನೆಕ್ಸ್ಟ್ ಏನು, ನೆಕ್ಸ್ಟ್ ನನ್ನ ಡೈಲಾಗ್ ಎಲ್ಲಿದೆ ಎಲ್ಲಿದೆ, ಹಾಂ ಅದು ಮಾಡಬಾರ್ದು. ಸೀನ್ ಟಾಪಿಕ್ ಏನಿರುತ್ತೆ, ಸೀನ್ ಎಲ್ಲಿ ನಡೆಯುತ್ತೆ, ಹಾಲಲ್ಲ ರೂಮಲ್ಲ, ಅದನ್ನು ಫಸ್ಟಿಂದ ಎಂಡ್ವರೆಗೂ ಯಾರ್ಯಾರು ಡೈಲಾಗ್ಸ್ ಏನೇನಿರುತ್ತೆ, ಅವ್ರದ್ದಾದ್ಮೇಲೆ ನಾನೇನು ತೊಗೋಬೇಕು ಅನ್ನೋದನ್ನ ನೋಡಿಕೊಂಡ್ರೆ ಆಟೋಮೆಟಿಕ್ಕಾಗಿ ನಾವು ನೆಕ್ಸ್ಟ್ ಪೇಜ್ ನೋಡೋದೇ ಅವಶ್ಯಕತೆ ಇರಲ್ಲ, ಸ್ಕ್ರಿಪ್ಟ್ ನೋಡೋದೇ ಅವಶ್ಯಕತೆ ಇರಲ್ಲ, ಹಾಗೆ ಡೈಲಾಗ್ ಬಂದ್ಬಿಡುತ್ತೆ ಆಟೋಮೆಟಿಕ್ಕಾಗಿ. ಸ್ಟಾರ್ಟಿಂಗ್ ನಾನು ಬೈಸ್ಕೊಂಡಿದ್ದೀನಿ, ಇಲ್ಲ ಅಂತಲ್ಲ, ಹೇಳ್ಸ್ಕೊಂಡಿದ್ದೀನಿ. ಅಪ್ಪಾಜಿ ಕರೆಕ್ಟ್ ಮಾಡಿದ್ದಾರೆ, ನಾನು ಎಲ್ಲೆಲ್ಲಿ ರಾಂಗ್ ಮಾಡಿದ್ದೀನಿ ಅಲ್ಲೆಲ್ಲ ಇಲ್ಲ ಮಗ ಹಿಂಗಲ್ಲ, ಇದನ್ನ ನೀನು ಹಿಂಗೆ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಪ್ಪ. Because ನನ್ನ ವಿರುದ್ಧ, ಅಪ್ಪ ಅಮ್ಮಂಗೆ ವಿರುದ್ಧ ನಾನು ಅತ್ತಿಗೆಗೆ ಫುಲ್ ಫೇವರ್ ಅಲ್ವಾ. ಸೊ ಹಾಗಾಗಿ ನೀನು ನನಗೆ ಆಪೋಸಿಟಾಗಿ ನೀನು ಜನ ನೋಡಿದ್ರೆ ನಿನಗೆ ಥೂ ಛೀ ಅಂತ ಉಗಿಬೇಕು, ಯಾರು ಗುರು ಇವಳಂಥ ಮಗಳು ಇರಬಾರ್ದು ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡಬೇಕು, ಆ ಥರ ನೀನು ಆ್ಯಕ್ಟ್ ಮಾಡಬೇಕು ಅಂತ ನನಗೆ ಹೇಳ್ಕೊಡೋರು. ಸೊ ಅದನ್ನು ನೋಡಿ ನೋಡಿ ಲಿಟ್ರಲಿ ನಾನು ಅಪ್ಪ ಅಮ್ಮ ಅಂದರೆ ಇಷ್ಟ ಇಲ್ಲ ಆ ಥರನೇ ಅವ್ರಿಗೆ ಬೈಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಪ್ಪಾಜಿ ಆ ಮಾತು ಹೇಳಿದ್ರಲ್ಲ ನಿನಗೆ ಬೈಯೋಕ್ಕೆ ಸ್ಟಾರ್ಟ್ ಮಾಡಬೇಕು ಅಂತ, ಅದು ನಿಜವಾಗ್ಲೂ 1 ಮಂತಲ್ಲೇ ನಿಜ ಆಯಿತು ಗೊತ್ತಾ. ಕಮೆಂಟ್ಸಲ್ಲೇ ಬಂತು ಅದು, ಕಲರ್ಸ್ ಪೇಜಲ್ಲಿ.
ದೊಡ್ಡಣ್ಣ ಸರ್ ಗೈಡ್ ಮಾಡಿದ್ದು.
ಹಾಂ ಹೌದು, ಕಲರ್ಸ್ ಪೇಜಲ್ಲಿ ಥೂ ಯಾವ್ದು ತಂದೆ ತಾಯಿಗೂ ನಿನ್ನಂಥ ಮಗಳು ಮಾತ್ರ ಹುಟ್ಟಬಾರ್ದಮ್ಮ ತಾಯಿ ಅಂತ ಅದು ನೋಡಿ ಒಂಥರ ನಂಗೆ ಶಾಕ್ ಆಯಿತು. ಅಪ್ಪಾಜಿ ಈಗ ಹೇಳಿ ಒಂದು ತಿಂಗಳಾಗಿಲ್ಲ ಅಲ್ಲ, ಇನ್ನೂ ಆಗಲೇ ಇದು ಬಂದಿದೆಯಲ್ಲ ಕಮೆಂಟ್ ಅಂತ. ಸೊ ಹಾಗೆ ಇವಾಗ ನಮಗೆ ಗೊತ್ತಾಗಿಲ್ಲ ಅಂದರೆ ನಮಗಿಂತ ಸೀನಿಯರ್ ಯಾರು ಇರ್ತಾರೋ ಅವ್ರ ಹತ್ರ ಸಜೆಷನ್ ತೊಗೊಳೋದ್ರಲ್ಲಿ ಖಂಡಿತವಾಗ್ಲೂ ತಪ್ಪಿಲ್ಲ. ಸೊ ಅವ್ರ ಹತ್ರ ಕೇಳಿ ತಿಳ್ಕೊಂಡು ಆ್ಯಕ್ಟ್ ಮಾಡಿದ್ರೆ ನಮ್ಗೆ ಇನ್ನಷ್ಟು ಕಲಿಯೋಕ್ಕೆ ನಮಗೆ ಚಾನ್ಸ್ ಇರುತ್ತೆ ಅಂತ.
ಖಂಡಿತ.
ಯಾ.